ನಂಜಿಯಲ್ಲಿ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಮಧ್ಯಾಹ್ನನೇ ಶಾಸ್ತ್ರ ಎಲ್ಲ ಮುಗೀತು. ಊಟ ಗೀಟ ಮಾಡ್ಕೊಂಡು ಮನೆ ಕಡೆ ಬಂದ್ಬಿಡತ್ತಾನೆ. ಮಾತೊಂದು ಸಿಕ್ಬಿಟ್ರೆ ಗಂಟೆ ಗಂಟ್ಲೆ ಮಾತಾಡ್ತ ಕೂತ್ಕೊಬಿಡ್ತಾಳೆ. ನಮ್ಮ ರಾಜನು ಕೂಡ ಇಷ್ಟೊತ್ತಾದ್ರೂ ಬರಲಿಲ್ಲ. ಅವನು ಏನು ಮಾಡ್ತಿದ್ದಾನೋ ಏನೋ. 5 ಗಂಟೆ ಬೇರೆ ಆಗ್ತಾ ಇದೆ, ಹಾಲು ಕರಿಬೇಕು. ಅವ್ರನ್ನ ಕಾಯ್ತಾ ಕೂತ್ಕೊಂಡ್ರೆ ಎಷ್ಟೊತ್ತು ಬರ್ತಾರೋ ಏನೋ. ಹೋಗ್ಲಿ, ನಾನೇ ಪಾತ್ರೆ ತಗೊಂಡು ಹಾಲು ಕರಿತಾ ಇರ್ತೀನಿ. ಬಂದಮೇಲೆ ಟೀನಾರು ಕಾಯಿಸ್ಕೊಡ್ತೀನಿ. ಏನ್ರಿ ನಂಜಿ ಇಷ್ಟೊತ್ತಾದ್ರೂ ಬಂದಿಲ್ಲ, ಮಾತೊಂದು ಸಿಕ್ಬಿಟ್ರೆ ಅಲ್ಲೇ ಮಾತಾಡ್ ಕೂತ್ಕೋತಾಳೆ ಅಂತ ಬೈತಿದ್ದೀರಾ ಅನ್ಸುತ್ತೆ. ಇಷ್ಟೊತ್ತಲ್ಲಿ ಬಂದ್ಲು, ನಾನು ಬೈಯೋದೇನಾದ್ರೂ ಕೇಳಿಸ್ಕೊಬಿಟ್ಲಾ ಏನೋ? ಏನಾದ್ರು ಕೇಳಿಸ್ಕೊಂಡ್ರೆ ನನಗೆ ಹಬ್ಬ ಮಾಡ್ತಾಳೆ ಅಷ್ಟೇ. ಎಷ್ಟೊತ್ತಲ್ಲಿ ಬಂದೆ ನಂಜಿ? ನಾ ಮಾತಾಡೋದೇನಾದ್ರು ಕೇಳಿಸ್ಕೊಂಡ? ಎಷ್ಟೇ ಆದ್ರೂ ನಾನು ನಿನ್ನ ಬೈಯೋದುಂಟಾ? ಇನ್ನೂ ಬಂದಿಲ್ವಲ್ಲ ಇಷ್ಟೊತ್ತಾಗಿದೆ ಅಂತ ತಿರ್ಗಾಡ್ತಾ ಇದ್ದೆ. ನಿನಗೆ ಗೊತ್ತಲ್ಲ, ನೀನು ನೋಡಲಿಲ್ಲ ಅಂದರೆ ನನ್ನ ಮನಸ್ಸು ಚಡ್ಪಡಿಸ್ತಿರುತ್ತೆ ಅಂತ. ನಾನು ಬಂದೆ. ನೀವು ಆ ಕಡೆಯಿಂದ ಈ ಕಡೆ ಕೈ ಕಟ್ಕೊಂಡು ತಿರ್ಗಾಡ್ಕೊ ಬೈಕತ್ತಾ ಇದ್ದೀರಲ್ಲ, ಆವಾಗಲೇ ಬಂದೆ. ಸರಿ ಬಾ ನಂಜಿ, ಹಾಲು ಕರಿಯೋದಕ್ಕೆ ತಡ ಆಗುತ್ತೆ. ಪಾತ್ರೆ ಎಲ್ಲಿಟ್ಟಿದೆಯಾ? ಪಾತ್ರೆನೂ ತೂಕುಳ್ನು ಎತ್ಕೊಬಾ, ನಾನು ಹಾಲು ಕರಿಬೇಕು. ಅಲ್ಲ ರೀ, ನಾ ಬರೋ ತನಕ ನೀವು ಕಾಯ್ತಾ ಕೂತ್ಕೋತೀರಲ್ಲ, ಮನೇಲಿರೋ ಪಾತ್ರೆ ನಿಮಗೆ ಗೊತ್ತಿಲ್ವೇ? ಎತ್ಕೊಂಡು ಹಾಲು ಕರಿಯೋಕ್ಕಾಗಲ್ವಾ? ಎಷ್ಟೊತ್ತಾದ್ರೂ ನನ್ನೇ ಕಾಯ್ತಾ ಕೂತಿರ್ತೀರ. ನಾನು ಬಂದು ಕೊಡೋ ತನಕ ನೀವು ಹಾಲೇ ಕರೆಯೋದಿಲ್ವಲ್ಲ. ಏ, ಇವಾಗ ನಾನೇ ಎತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೆ, ಅಷ್ಟ್ರಲ್ಲಿ ನೀ ಬಂದಲ್ಲ. ಬಿಡು, ನೀನು ತಂದ್ಕೊಡ್ಲಿಲ್ಲ ಅಂದರೆ ನನಗೆ ಗೊತ್ತಿಲ್ವಾ, ಎತ್ಕೊಂಡು ಹಾಲು ಕರಿತೀನಿ. ನೀನೇನು ನನ್ನ ಕೋಳಿಯಿಂದನೇ ಬೆಳಗಾಗುತ್ತೆ ಅನ್ನೋ ಒಳಗಾಡ್ತೀಯ. ಈ ಮಾತಿಗೇನು ಕಮ್ಮಿ ಇಲ್ಲ. ಸರಿ, ಕೊಟ್ಟಿಗೆಲಿ ಹಸುಗೆ ತಿಂಡಿ ಕೊಡ್ತಾ ಇರಿ, ನಾನು ಅಲ್ಲೇ ತೂಕಳು ತಗೊಬರ್ತೇನೆ. ಸರಿ ನಿಂತ್ಕೋ. ಇವತ್ತು ಹಸು ಚೆನ್ನಾಗಿ ಮೇವು ಮೇದಿದೆ, ಹಾಲು ಜಾಸ್ತಿ ಕೊಡ್ಬೋದು ಅನಿಸುತ್ತೆ. ಆದರೂ ಹಸು ಯಾಕೋ ಸಪ್ಕೆ ನಿಂತಿದೆಯಲ್ಲ. ನಮ್ಮ ರಾಜು ಬರಲಿ, ಕೇಳಿದ್ರಾಯ್ತು. ಎಲ್ಲಿ ಇಷ್ಟೊತ್ತಾದ್ರೂ ನಂಜಿ ಪಾತ್ರೆನೇ ತಂದು ಕೊಡಲಿಲ್ಲ. ತಡ ಆಗುತ್ತೆ, ತಕೋ ಕೊಡಬೇಕು ಅನ್ನೋ ಪರಿಜ್ಞಾನನೇ ಇರಲ್ವಲ್ಲ ಅವಳಿಗೆ. ನಾನು ತಗೊಬರ್ತೀನಿ, ಕೊಟ್ಟಿಗೆಲಿರಿ ಹಸುಗೆ ತಿಂಡಿ ಮೇಯಿಸ್ತಾ ಇರಿ ಅಂದ್ಬಿಟ್ಟು ತಂದು ಕೊಡಲೇ ಇಲ್ವಲ್ಲ ಇಷ್ಟೊತ್ತಾದ್ರೂ. ಮನೆಯಿಂದ ತಂದು ಕೊಡೋಕೆ ಇಷ್ಟೊತ್ತಾಗಬೇಕಾ? ಏನಂಜಿ, ತಗೋಬಾ ಬೇಗ, ಹಾಲು ಕರಿಯೋಕೆ ತಡ ಆಗುತ್ತೆ. ಇವಾಗಲೇ ತಡ ಆಗಿದೆ, ಇನ್ನೂ ತಡ ಮಾಡ್ತೀಯ? ಎಷ್ಟೊತ್ತಾಗಬೇಕು ಮನೆಯಿಂದ ಪಾತ್ರೆ ತಂದು ಕೊಡೋಕ್ಕೆ? ಅಯ್ಯೋ, ತಗೊಬರ್ತೀನಿ ರೀ. ಮನೇಲಿರೋ ಪಾತ್ರೆ ತಗೊಳ್ಳೋದು ಇಲ್ಲ ನೀವು, ತಗೊಬರೋ ತನಕ ಇರೋದು ಇಲ್ಲ. ತಗೊಳ್ಳಿ, ಪಾತ್ರೆ ತಂದು ಕೊಡೋ ತನಕ ಸುಮ್ಮನೆ ವಟ ವಟ ಅಂತ ಬಡ್ಕೋತೀರ. ಹಾಲು ಕರಿಯೋದಕ್ಕೆ ತಡ ಆಗಲ್ವಾ ನಂಜಿ? ಆಯಿತು, ಆ ತಲ್ಮಣಿಗೆ ತಂದು ಕೊಡು, ಕೂತ್ಕೋ ಹಾಲು ಕರಿಯೋದಕ್ಕೆ. ಆ ತಲ್ಮಣಿಗೆ ಇಲ್ಲದೆ ಕುಕ್ಕರ್ಗಲ್ಲಲ್ಲಿ ಕೂತ್ಕೋ ಕರೆದ್ರೆ ಕಾಲೆಲ್ಲ ನೋವು ಬರುತ್ತೆ, ಕೂತ್ಕೊಳ್ಳೋಕ್ಕೆ ಆಗಲ್ಲ. ನನಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿ, ಅದಕ್ಕೇ ತಲ್ಮಣಿಗೆ ಎತ್ಕೊಳಕ್ಕೆ ಬಂದಿದ್ದೀನಿ. ನೀವೊಂದು ಕೆಲಸ ಮಾಡಿದ್ರೆ ನಾನೊಂದು ಕೆಲಸ ಮಾಡ್ಕೊಡ್ಬೇಕಲ್ಲ ನಿಮಗೆ. ತಗೊಳ್ಳಿ ಮತ್ತೆ. ಹ್ಞೂ, ಕೆಳಗಡೆ ಇಡು, ಕೂತ್ಕೋತೇನೆ. ತಗೊಳ್ಳಿ ಮತ್ತೆ ಅಂದ್ರೆ ಕೈಯಲ್ಲಿ ಇಟ್ಕೊಳ್ಳ, ಕೈಯಲ್ಲಿ ಪಾತ್ರೆ ಹಿಡ್ದಿಲ್ವಾ? ಸರಿ ಕರೀರಿ, ನಾನು ಬರ್ತೇನೆ. ಕೂಗಿ ಹಾಲು ಕರ್ದಾದ್ಮೇಲೆ ಬಂದು ತಗೊಂಡು ಹೋಗ್ತೇನೆ. ಮನೇಲಿ ಕೆಲಸ ಇರುತ್ತೆ, ಕೆಲಸನಾದ್ರು ಮಾಡ್ತಾ ಇರ್ತೀನಿ. ನಿಮ್ಮ ಮುಂದೆ ನಿಂತ್ಕೊಂಡು ನಾನೇನು ಮಾಡಲಿ? ಹ್ಞೂ, ಹೋಗಿರೋ ನಂಜಿ, ಕೂಗ್ತೇನೆ. ಹಾಲಿನ ಕ್ಯಾನ್ ತಗೋ ಹೋಗುವಂತೆ. ಕೂಗಿದ ತಕ್ಷಣ ಬಂದ್ಬಿಡು, ಅಲ್ಲೇ ಅದೇನೋ ಮಾಡ್ತಾ ನಿಂತ್ಕೋಬೇಡ. ಇವ್ರೊಂದು ಕೆಲಸ ಮಾಡಿದ್ರೆ ನಾನೊಂದು ಕೆಲಸ ಮಾಡಬೇಕು. ಹಾಲು ಕರಿಗೂ ನಾನು ಬರಬೇಕು, ಹಾಲು ಕರ್ಕೊ ಇಟ್ಕೊಬರ್ತೀನಿ ಅನ್ನೋದೇ ಇಲ್ಲ, ಎಲ್ಲದಕ್ಕೂ ನನ್ನನ್ನು ಕರೀತಾರೆ.
ಹೈ ಹೈ, ಸುಮ್ಮನೆ ನಿಂತ್ಕೋ. ಹಾಲು ಕರಿತಿದ್ರೆ ಯಾಕೋ ಕಾಲೆತ್ತು ಅದಿತಾ ಇದೆಯಲ್ಲ. ಹೈ, ಸುಮ್ಮನೆ ನಿಂತ್ಕೋ. ಅಯ್ಯಯ್ಯೋ ಅಯ್ಯೋ ನಂಜಿ, ಏನೇ ಮಾಡ್ತಿದೀಯಾ? ಬೇಗ ಬಾ. ಅಯ್ಯೋ ಹಸು ಒದ್ಬಿಡ್ತಲ್ಲಪ್ಪ, ಸೊಂಟ ನೋವು ಬಂತು. ನಂಜಿ ಬೇಗ ಬಾ. ಅಯ್ಯೋ ಯಾಕ್ರೆ ಹಂಗೆ ಕೂಕೋತಾ ಇದ್ದೀರಾ? ಬರ್ತೇನೆ ಇರಿ. ಅಯ್ಯೋ ನಂಜಿ ಬೇಗ ಬಾರೇ, ನಾನು ಎತ್ತು ಬಾ. ಅದೇನಾಯ್ತು ನಿಮಗೆ? ಈಗ ತಾನೇ ಹಾಲು ಕರಿತಾ ಕೂತಿದ್ರಲ್ಲ ಚೆಂದಾಗಿ, ಎತ್ತು ಬಾ ಅಂತಿದ್ದೀರಲ್ಲ, ಬಂದೇ ಇರಿ. ನೀವು ಕರೆದ ತಕ್ಷಣ ಓಡ್ ಬರೋಕ್ಕಾಗುತ್ತೆ, ನಾನು ಬೀಳ್ತೀನಿ ಅಷ್ಟೇ ಓಡ್ ಬಂದ್ರೆ. ಅಯ್ಯೋ ಮಹಾತಾಯಿ, ಬೇಗ ಬಂದು ನಾನು ಎತ್ತು ಬಾ. ಏನಾಯ್ತು ಇವ್ರಿಗೆ? ಒಳ್ಳೆ ಬಿದ್ದವರಾಗೆ ಜೋರಾಗಿ ಕಿರ್ತಿದಾರಲ್ಲ. ತಡಿ, ಬೇಗ ಹೋಗಿ ನೋಡ್ತೇನೆ. ಅಯ್ಯೋ ಏನ್ರಿ ನಿಮ್ಮ ವ್ಯವಸ್ಥೆ, ಈ ಥರ ಬಿದ್ದಿದ್ದೀರಲ್ಲ? ಕೈ ಹಿಡ್ಕೊ ಎತ್ತು ಅಂದರೆ ಸುಮ್ಮನೆ ನಗ್ತಾ ನಿಂತಿದೀಯ ನೀನು. ಸುಮ್ಮನೆ ಬಿದ್ದೆ, ನಿನ್ನ ಕೈಲಿ ಎತ್ತಿಸ್ಕೊಳ್ಳೋಕೆ ಆಸೆ ಆಯಿತು, ಕೈ ಹಿಡ್ಕೊ ಎತ್ತಲೆ ಅಂತ. ಯಾಕೋ ಹಸು ಒದ್ಬಿಡ್ತು, ಹಾಗೆ ಬಿದ್ಬಿಟ್ಟೆ. ಎತ್ತು ಎದ್ದೇಳಕ್ಕಾಗ್ತಾ ಇಲ್ಲ. ಅಮ್ಮ ಸೊಂಟೆ ನೋವ್ತಾ ಇಕೊಳ್ಳಿ, ನಿಧಾನವಾಗಿ ನಿಂತ್ಕೊಳ್ಳಿ, ಮತ್ತೆ ಬಿದ್ಬಿಡ್ತೀರಾ. ಛೇ, ಇಷ್ಟೊಂದು ಹಾಲೆಲ್ಲ ಚೆಲ್ಲೋಯ್ತಲ್ಲ, ಬೆಳಗ್ಗಿಂದ ಚೆನ್ನಾಗಿ ಮೇಯ್ದು ಇವತ್ತು ಚೆನ್ನಾಗಿ ಹಾಲು ಕೊಡುತ್ತೆ ಅಂತ ಖುಷಿಯಾಗಿದೆ. ಯಾಕೋ ಹಸು ಒದ್ಬಿಟ್ಟು ಹಾಲೆಲ್ಲ ಉಂಟೋಯ್ತು ಕೆಳಗಡೆ, ನಾನು ಬಿದ್ಬಿಟ್ಟೆ. ಹೋಗ್ಲಿ ಬಿಡಿ, ಚೆಲ್ಲೋದ್ರೂ ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಸದ್ಯ ನಿಮಗೇನು ನೋವಾಗ್ಲಿಲ್ವಲ್ಲ ಜಾಸ್ತಿ. ಅಯ್ಯೋ ನಂಜಿ, ಹಸು ಸರಿಯಾಗಿ ಒದ್ಬಿಡ್ತು ಕಣೆ, ಹಾಲಿಟ್ಕೊಂಡು ನಾನು ಬಿದ್ಬಿಟ್ಟೆ. ಸ್ವಲ್ಪ ಸೊಂಟೆ ನೋವ್ತಾ ಐತೆ, ಉಳುಕಿದೆಯೋ ಏನೋ. ಪಾಪ ಹಸುವು ಕೆಚ್ಚಲು ನೋವಾಗಿತ್ತು ಅನ್ಸುತ್ತೆ, ನಾನು ನೋಡಿದೆ ಕರೆದ್ಬಿಟ್ಟೆ. ಊರಿಗೆ ಕೆಚ್ಚಲು ನೋವಾಗಿದೆ ಅಂತ ಹಸುಗೆ. ರಾಜು ಬೆಳಗ್ಗೆ ಹೇಳ್ದ, ನಾನು ನಿಮ್ಗೆ ಹೇಳೋದೆ ಮರ್ತ್ಕೊಂಡೆ, ಕೆಚ್ಚಲು ಬಾವಾಗಿದೆ ಅಂತೆ. ಡಾಕ್ಟ್ರಿಗೆ ಹೇಳಿದ್ದೀನಿ ಅಮ್ಮ, ಬರ್ಬೋದು, ಬಂದಾಗ ತೋರಿಸು ಅಂತ ಹೇಳಿದ. ನಾವಿಲ್ಲಿ ಆ ಕಡೆ ಹೊಟ್ಟೋದ್ವಲ್ಲ ಮೂರು ಜನನು. ಅಯ್ಯೋ ನಿನ್ನ ಇವಾಗ ಹೇಳ್ತಿದೆಯಲ್ಲೇ, ಅವಾಗಲೇ ಹೇಳಿದ್ರೆ ನಾವು ಬೀಳೋದಾದ್ರೂ ತಪ್ತಿತ್ತಲ್ಲ. ನಾನು ನೋಡ್ದೆ ಕರೆದ್ಬಿಟ್ಟೆ, ಪಾಪ ನೋವಾಗಿತ್ತಲ್ಲ, ಒದ್ಬಿಡ್ತು. ಹೋಗ್ಲಿ ಬಿಡಿ, ಇನ್ನೇನು ಮಾಡೋದು, ಬಿದ್ದಿದ್ದೀರಲ್ಲ, ಎತ್ತು ಆಯಿತು. ಬನ್ನಿ ಬನ್ನಿ ಹೋಗೋಣ. ಅಯ್ಯಪ್ಪ ಅಯ್ಯಮ್ಮ, ನನ್ನ ಕೈಲಿ ನಡೆಯೋಕ್ಕಾಗ್ತಿಲ್ವೇ? ಹೇಗೋ ಸುಮಾರಾಗಿ ನಡ್ಕೊ ಬನ್ನಿ.